ಏನು ಸಂಪಾದನೆ ಜೋರೇನಾ?
ಹಂಗೆ ಗಿರಾಕಿಗಳು
ಹಾ ಹ್ಞೂ ಅವರು ನಿಮ್ಮ ಹತ್ರ ಸ್ಕ್ಯಾನ್ ಮಾಡಿಸ್ಬಿಡ್ತಾರೇನಾ?
ಹಾಂ,
ಹಾ, ಹೆಲ್ಮೆಟ್ಟು ಅವು ಇವನ್ನ ಸ್ಕ್ಯಾನ್ ಮಾಡಿ ಇಸ್ಕೊಂತಾರ? ಇವಾಗ ಇವಾಗ ಎಷ್ಟು ಇಸ್ಕೊಂಡ್ರು?
ಐನೂರು ಆರುನೂರು
ಆರ್ನೂರು ಇಸ್ಕೊಂಡ್ರಾ?
ಡೈಲಿ ಮೂರು ಸಾವಿರ ರೂಪಾಯಿ ಮಾಡ್ಕೊಳ್ತಾರೆ.
ಡೈಲಿ ಮೂರು ಸಾವಿರ ಹಿಂಗೆ ಹೆಲ್ಮೆಟ್ ಹಾಕ್ತೀನಿ ಅಂತ ಹೇಳೋದು, ಅಂಗಡಿಗಳಿಗೆ ಪೇ ಮಾಡಿಸೋದು.
ಏನು ಮಾಡೋಕ್ಕಾಗಲ್ಲ, ಅವರು ನಾಲ್ಕು ಸಾವಿರ ಐದು ಸಾವಿರ ಕಟ್ಟೋಕ್ಕಾಗಲ್ಲ, ಐನೂರು ಸಾವಿರ ರೂಪಾಯಿ ಕಟ್ಬಿಡ್ತಾರೆ ಹೋಗ್ಬಿಡ್ತಾರೆ.
ಹಾಂ ಹ್ಞೂ ಟೀ ಅಂಗಡಿಗಳಿಗೆ ಪೇ ಮಾಡಿಸೋದು. ಇವರಿಬ್ರು ನನ್ಗೆ ಅವಾಗಲೇ ಡೌಟ್ ಬಂತು. ಆ ಬುಲೆಟ್ ಅನ್ನು ಬಂದು ಇಲ್ಲಿ ಪೇ ಮಾಡೋದ್ನಲ್ಲ, ಎಷ್ಟು ಪೇ ಮಾಡ್ದ ಬುಲೆಟನ್ನು?
ನೂರು ರೂಪಾಯಿ.
ನೂರಾ? ಹ್ಞೂ ಇವ್ರು ಇವ್ರು ಹಾಂ
ಇವ್ರು ಒಳ್ಳೆ ಜನ, ಈ ಪಾರ್ಟಿ ಒಳ್ಳೆ. ನೀವು ಬಿಟ್ಬಿಡ್ತೇನೆ, ಪ್ರಾಬ್ಲಮ್ ಗಾಡಿ ಕುಡ್ದಿದ್ದು ಕುಡ್ದಿದ್ದು ಈ ಥರ, ಮತ್ತೆ ಹಾಸ್ಪಿಟಲ್ ಅರ್ಜೆಂಟ್ ಇತ್ತು ಅಂತವ್ರನ್ನೆಲ್ಲ ಬಿಟ್ಬಿಡ್ತಾರೆ.
ಹಾಂ ಹಾಂ
ರಿಕ್ವೆಸ್ಟ್ ಮಾಡಿದ್ರೆ ಬಿಟ್ಬಿಡ್ತಾರೆ. ಇವನು
ಡೈಲಿ ಒಂದು ಐನೂರು ಸಾವಿರ ನಿಮ್ಮ ಹತ್ರ ಪೇ ಮಾಡಿಸ್ತಾರೆ.
ಹಾಂ ಡೈಲಿ ಬರಲ್ಲ, ಹದಿನೈದು ಹದಿನೈದಕ್ಕೆ ಬಂದ್ಬೇಕು ಅಷ್ಟೇ, ಹದಿನೈದು ದಿನ ಒಂದು ತಿಂಗಳು ಅಷ್ಟೇ.
ಪೇ ಮಾಡಿಸ್ಬಿಟ್ಟು ಇಸ್ಕೊಂಡು ಹೋಗ್ತಾರೆ. ಹಾಂ,
ಇವ್ರು ಒಳ್ಳೆ
ಎಲ್ಲ ಕಳ್ಳನ ಮಕ್ಕಳೇ. ಹಾಂ
ಪರವಾಗಿಲ್ಲ, ಮಾಡಿರ್ತೀವಿ ಈ ಪಾರ್ಟಿ ಇವ್ರಿಗೆ ಪರವಾಗಿಲ್ಲ.
ಹಾಂ ಹಾಂ ಇವತ್ತು ಕಲೆಕ್ಷನ್ ಎಷ್ಟು ಮಾಡಿದ್ರು?
ಮಾಡಿರೋ ಮಾಡಿದಾರೆ ಸುಮಾರು ಇನ್ನೂ ಇಬ್ರು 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 ಬಂದಿದ್ರು.
ಹಾಂ, ಎಷ್ಟು ಪೇ ಮಾಡವ್ರೆ?
ಆರ್ನೂರು, ನಾನು ಮಾತ್ರ ಆರ್ನೂರು ರೂಪಾಯಿ ತಗೊಂಡಿದ್ದೆ.
ನಿಮ್ಗೆ ಆರ್ನೂರು ಪೇ ಮಾಡವ್ರಾ?
ಆರ್ನೂರು ರೂಪಾಯಿ ಏನೋ ಕೊಟ್ಟಿದ್ರು, ಹಾಕ್ ನಾನು ಹಾಕ್ದೆ.
ಹಾಂ ಹಾಂ ನೀವು ಆರ್ನೂರು ಹಾಕಿದ್ರಿ. ಎಲ್ ಎಲ್ಲ ಇದು ಲಂಚದ ಕಾಸು.
ಇದು ಮಾನವೀಯ ಸಂದೇಶದ ಜನವಾಹಿನಿ.